ಲೇ, ದೊಡ್ಡ ಬೀದಿಯಿಂದ ದೊಡ್ಡ ಶ್ರೀಮಂತನೆನಿಸಿಕೊಂಡಿರುವ ನರವಾಟ ಶಾಲೆಗೆ ಬರ್ತೇವೆ, ಅಲ್ಲೇ ಬಂದು ಓದಿಲ್ಲ. ಏಯ್, ಒಂದ್ ಹೊತ್ತು ಹೊತ್ತಿನ ಗಂಜಿಗೆ ಗತಿ ಇಲ್ಲದ ನಾಯಿ ನನ್ನ ಹೆಸರು ಎತ್ತುವುದಿರಲಿ, ಬರೀ ನನ್ನೆದುರು ನಿಂತು ಮಾತನಾಡುವ ಧೈರ್ಯ ಸಹ ಇಲ್ಲದ ಈ ಗ್ರಾಮದಲ್ಲಿ, ಅದು ನನ್ನೆದುರಿಗೆ ನನ್ನ ಮನೆಗೆ ಬಂದು ಏಕವಚನದಲ್ಲಿ ನರವ್ಯಾಘ್ರನೆಂದು ಬಗಳಿದೆಲೋ ಕತ್ತೆ. ಯಾರು ನೀನು?
ಒಂದೊತ್ತಿನಿಂದ ಒಂದೊತ್ತಿಗೆ ಗಂಜಿ ಹಾಕದ ಬರೇ ಧೈರ್ಯವಿಲ್ಲದ ಈ ಗ್ರಾಮದಲ್ಲಿ ಹೋಗದವರ ಮನೆಗೆ ಹೋಗಿ ಏಕ್ ವಚನದಲ್ಲಿ ಮಾತಾಡಿಸಿ ಏಕ್ ಮಾತು ತುಕಡ ಅನ್ನೋ ಅಸ್ತ್ರ ಇದು. ಅಂತದ್ರಲ್ಲಿ ನನಗೆ ಕತ್ತೆ ಮೇಲೆ ಕುತ್ತೆ.
ಓಹೋ, ವಿರೂಪಾಕ್ಷಿಯ ತಮ್ಮ ಚಂದ್ರು. ಏನು ಚಂದ್ರ, ನನಗೆ ಕೊಡಬೇಕಿದ್ದ ಹಣ ತಂದಿದ್ಯಾ ಇಲ್ಲ ಬಡ್ಡಿ ತಂದಿದ್ದೀಯಾ?
ನಿನ್ನ ಸಾವಿನ ಮಂತ್ರ ತಂದಿರುವೆ.
ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತನಾಡು ಮಗನೇ.
ಲೇ ಮಗನೇ, ನಾನು ಹೇಳುತ್ತಿರುವುದು ಅದನ್ನೇ. ನೀನು ಮರ್ಯಾದೆ ಕೊಟ್ಟರೆ ನಾನು ಕೊಡುತ್ತಿದ್ದೆ ನಿನಗೆ ಮರ್ಯಾದೆ.
ನಾನು ನಿನಗೆ ಮರ್ಯಾದೆ ಕೊಡಬೇಕು. ನೋಡು, ಪಾಪ ಬಡವರು ಬಡತನದಲ್ಲಿ ಬಳಲುತ್ತಿದ್ದಾರೆ ಎಂದು ತಿಳಿದು ಲೇ ನಿನ್ನ ಓದಿಗಾಗಿ ಸಾಕಷ್ಟು ಹಣ ಕೊಟ್ಟಿದ್ದೇನಲ್ಲ, ಆ ತಪ್ಪಿಗಾಗಿ ನಾನು ನಿನಗೆ ಮರ್ಯಾದೆ ಕೊಡಬೇಕಾ? ಎಲ್ಲ ನೀನು ನನಗೆ ಮರ್ಯಾದೆ ಕೊಡಬೇಕಾ ಹೇಳಲೇ ಮಗನೇ?
ಇಷ್ಟು ದಿನ ಹಾಗಂತ ತಿಳಿದೇ ನಿನಗೆ ಮರ್ಯಾದೆ ಕೊಡ್ತಿದ್ದೆ. ಆದ್ರೆ ನೀನು ಮಾಡುತ್ತಿರುವ ಕೆಟ್ಟ ಕೆಲಸವನ್ನು ನಮಗೆ ಬಲ್ಲವರೆಂದು ತಿಳಿದಿರಿಯಾ? ಹೇಳಲೇ ಮಗನೇ, ನಮಗೆ ಹಣ ಕೊಡಬೇಕಾದ್ರೆ ಯಾವ ರೂಪದಲ್ಲಿ ಕೊಟ್ಟಿರುವೆ?
ಏ ಮಗನೇ, ನಾ ಕೊಟ್ಟಿದ್ದು ಬಡ್ಡಿ ಲೆಕ್ಕದಲ್ಲಿ, ಸಾಲದ ರೂಪದಲ್ಲಿ.
ಈಗ ಮಾಡುತ್ತಿರುವ ಲೆಕ್ಕ ಯಾವುದು ಮಗನೇ?
ಏ, ನನ್ನ ಹಣವೇನು ಹರಾಮಿದಲ್ಲೇ? ನೋಡು, ನಾ ಕೊಟ್ಟ ಟೈಮ್ ಮುಗೀತು, ಅದಕ್ಕೆ ನಿಮ್ಮ ಆಸ್ತಿಯನ್ನು ಬರೆಸಿಕೊಂಡಿದ್ದೇನೆ.
ಏನಂತ ಬರೆಸಿಕೊಂಡಿರುವೆ?
ನನ್ನ ಹಣವನ್ನು ಬಡ್ಡಿ ಸಮೇತ ನನಗೆ ಕೊಟ್ಟ ತಕ್ಷಣ ನಿಮ್ಮ ಆಸ್ತಿ ನಿಮಗೆ ಎಂದು ಬರೆಸಿಕೊಂಡಿರುವೆ.
ಹಾಗಾದರೆ ನೀನು ಬರೆಸಿಕೊಂಡಿರುವ ಶಾಂತ ನೋಡುತ್ತೇನೆ.
ಲೇ, ಬೇಕಾದಾಗ ನೋಡೋಕೆ ಓದೋಕೆ ಇದೇನು ಗ್ರಂಥಾಲಯವಲ್ಲ. ಸುಮ್ಮನೆ ಹೋಗಲೇ. ನಾ ಹಣ ಕೊಟ್ಟಿದ್ದು ನಿಮ್ಮಣ್ಣನಿಗೆ, ನಾನು ಆಸ್ತಿನ ಬರೆಸಿಕೊಂಡಿದ್ದು ನಿಮ್ಮಣ್ಣಂದು. ಮರ್ಯಾದೆಯಿಂದ ಹೊರಟು ಹೋಗು.
ನೋಡು ನರವ್ಯಾಘ್ರ, ನಮ್ಮನ್ನ ಅನಕ್ಷತೆಯನ್ನು ತಿಳಿದು ಮೋಸ ಮಾಡಿ ಸಹಿ ಮಾಡಿಸಿಕೊಂಡು ನಮ್ಮ ಆಸ್ತಿಯನ್ನು ಅಪಹರಿಸಿಕೊಳ್ಳಬೇಕ ಆಸೆ ನಿಮ್ಮಲ್ಲಿದ್ರೆ ಅದು ನಿನಗೆ ಕಡೆಗಾಲ ಎಂದು ತಿಳಿ.
ಏ, ಏ ಚಂದ್ರ, ಇಷ್ಟು ಕೊಬ್ಬಿನಿಂದ ಮಾತನಾಡ್ತಿದೀಯಲ್ಲ, ನೀ ನನ್ನ ನನ್ನಲ್ಲಿ ಸಾಲ ಮಾಡಿದ್ದು ನಿನ್ನ ಓದಿಗಾಗಿ. ಕೊಡುವಷ್ಟು ಧೈರ್ಯ ಇದ್ರೆ ಇಲ್ಲಿ ನಿಲ್ಲೋ ಮಗನೇ, ಏರದಿದ್ರೆ ನಾಯಿ ಅಂತ ಸುಮ್ಮನೆ ಬಗಳಬೇಡ. ಹೋರಾಟ ಹೋಗಲೇ ಸುಮ್ಮನೆ.
ನನ್ನ ಓದಿಗೆ ಮಾಡಿರುವ ಸಾಲವೇನೋ ನಿಜ, ಹಾಗಂತ ತಿಳಿದು ನಾನಿದ್ದ ಸಮಯದಲ್ಲಿ ನಮ್ಮ ಮನೆಗೆ ಬಂದು ಸಹಿ ಮಾಡಿಸಿಕೊಳ್ಳುವುದನ್ನು ಬಿಟ್ಟು ನಾನಿಲ್ಲದಿರುವ ಸಮಯದಲ್ಲಿ ಬಂದು ಮೋಸ ಮಾಡಿ ಸಹಿ ಮಾಡಿಸಿಕೊಂಡು ಮತ್ತೆ ನನಗೆ ಕೆಪಾಸಿಟಿ ಇದೆ ಅಂತ ಕೇಳ್ತಿಲ್ಲ. ಆ ಆಸ್ತಿ ನಂದು, ಹಿಂದೆ ನಿನ್ನ ಆಸ್ತಿಯನ್ನು ನೀ ಬಂದರೆ ನಿನಗಾಗಲಿ ನನಗಾಗಲಿ ಬಲು ತೊಂದರೆ. ಎಚ್ಚರಿಕೆ ಮಗನೇ,
ಲೇ ಎಚ್ಚರಿಕೆ ನೋಡು, ಎಚ್ಚರಿಕೆ ವಿಚಾರದಲ್ಲಿ ವಿನಾಕಾರಣ ಕಲಿತ ವಿದ್ಯೆಯನ್ನು ಹಾಳು ಮಾಡಿಕೊಳ್ಳಬೇಡ. ಹಿಂದೆ ನಿನ್ನ ಹೊಲಕ್ಕೆ ಕೈ ಹಚ್ಚುತ್ತೇನೆ. ಧೈರ್ಯ ಅನ್ನೋದ ಏನಾದ್ರೂ ಇದ್ರೆ ಬಂದು ತಡೆ ಮಗನೇ, ನೋಡ್ತೀನಿ.
ಅಂದ್ರೆ
ಅದು ನನ್ನ ಆಸ್ತಿ, ನನಗೆ ಸೇರಿತ್ತು.
ಲೇ ನರವ್ಯಾಘ್ರ, ನೀನು ಎಷ್ಟೇ ಆದರೂ ಹಣ ಕೊಟ್ಟವನು ಹಣ ಕೇಳು. ನನ್ನ ಆಸ್ತಿ ನಿನ್ನದಾಗಲು ನೀನು ನಮ್ಮ ಅಪ್ಪನಿಗೆ ಹುಟ್ಟಿದ ಮಗಳಲ್ಲವೇ?
ಲೇ ಏನಂದೆ? ಹಾಗಾದರೆ ನನ್ನ ಹಣಕ್ಕೆ ಬಡ್ಡಿ ಸಹ ಕುಡಿದು ಇಟ್ಟುಕೊಂಡಿದ್ದೀರಲ್ಲ, ನೀವೇನು ನಮ್ಮಪ್ಪನಿಗೆ ಹುಟ್ಟಿದ ಮಕ್ಕಳ? ಹಾಗಿದ್ರೆ ಹೇಳಲೇ, ಎಂದಿನಿಂದ ನಿಮ್ಮನ್ನು ಹಣ ಕೇಳೋದಿಲ್ಲ.
ಲೇ ವ್ಯಾಘ್ರ, ಹುಟ್ಟಿಸಿದವನ ಹೆಸರು ಬಿಟ್ಟು ಮತ್ತೊಬ್ಬನ ಹೆಸರು ಹೇಳಲು ನಾನೇನು ನಿನ್ನಂತೆ ಹಣಕ್ಕಾಗಿ ಹುಟ್ಟಿದವನಲ್ಲ, ನಾನು ನಮ್ಮಪ್ಪನ ಮಗನೇ.
ಲೇ ಚಂದ್ರ, ನೀನು ನಿಜವಾಗಿಯೂ ನಿಮ್ಮಪ್ಪನ ಮಗನಾಗಿ ಹುಟ್ಟಿ ಮುಖದ ಮೇಲೆ ಮೀಸೆ ಹೊತ್ತು ಗಂಡಸು ನೀನಾದ್ರೆ, ಏ ನನ್ನ ಹಣವನ್ನು ಕೊಟ್ಟು ನಿನ್ನ ಆಸ್ತಿ ನಾನೇ ಕೇಳು, ಇಲ್ಲ ಭಿಕ್ಷಾ ಅಂತ ಕೇಳು, ನಾ ಭಿಕ್ಷಾ ಅಂತ ಕೊಟ್ಟು ಬಿಡ್ತೀನಿ.
ಏ ವ್ಯಾಘ್ರ, ನನ್ನ ಮೈಯಲ್ಲಿ ಹರಿತಿರೋದು ನನ್ನ ತಂದೆ ತಾಯಿಯ ರಕ್ತವೇ. ನನ್ನ ಮೈಯಲ್ಲಿ ಕೊಬ್ಬಿರೋದು ನನ್ನನ್ನ ತಿಳಿಸಿ ಬೆಳೆಸಿದ್ದು. ನನ್ನ ಮುಖದ ಮೇಲೆ ಮೀಸೆ ಹೊತ್ತಿರೋದು ನಿನ್ನಂತ ಸೊಕ್ಕಿನ ಶ್ರೀಮಂತರಿಗೆ ಷರತ್ತಿನ ಸವಾಲು ಹಾಕಲೆಂದೇ. ವ್ಯಾಘ್ರ, ಎಲ್ಲಾದರೂ ಕೂಲಿ ಕೆಲಸ ಮಾಡಿ ಆದರೂ ಬಡ್ಡಿ ಸಮೇತ ನಿನ್ನ ಹಣವನ್ನು ನಿನಗೆ ಕೊಟ್ಟು ನನ್ನ ಆಸ್ತಿ ಪತ್ರವನ್ನು ನಾನು ಒಯ್ಯುತ್ತೇನೆ. ಇದರಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಮಾಡಿದ್ರೆ ಮಗನೇ, ತಾಯಿ ಗರ್ಭದ ಅಡು ಕುಟ್ರು ಬಿಡುದಿಲ್ಲ ಮಗನೇ, ಹುಡುಕಿ ಕಡಿತೀನಿ. ಎತ್ತಿಟ್ಕೋ, ನೆನಪಿಟ್ಕೋ, ಬರ್ತೀನಿ. Good bye.
ಅಂತ್ಯ ಅಲ್ಲ ಆರಂಭ. ಅವಿವೇಕಿ ನನ್ನ ಮಗನೇ, ಆವೇಶದಲ್ಲಿ ಬಂದ ನಿನ್ನನ್ನು ಆಹುತಿ ತೆಗೆದುಕೊಳ್ಳಬಾರದೆಂದು ಸುಮ್ಮನಿದ್ದೆ. ಲೇ ನನಗೆ ಸವಾಲು ಹಾಕುವ ಕತ್ತೆ, ನಿನ್ನ ದೇಹದಲ್ಲಿ ಬರೀ ರಕ್ತ ತುಂಬಿಕೊಂಡಿದ್ರೆ ಈ ನರವ್ಯಾಘ್ರನ ದೇಹದಲ್ಲಿ ಬರೀ ವಿಷವನ್ನೇ ತುಂಬಿಕೊಂಡಿರುವ ಈ ನರವ್ಯಾಘ್ರನಿಗೆ ಸವಾಲು ಹಾಕುವ ಹಾದರದ ಕತ್ತೆ ನಾನೇನು ಮಾಡುವೆ ಗೊತ್ತೇ? ಒನಪ ವಯ್ಯಾರದ ಶಿಂಗಾರಿ, ಬಡತನದಲ್ಲಿ ಬೆಂದು ನೊಂದಿರುವ ಬಂಗಾರಿ ಗಂಗಾ, ನಿನ್ನ ಶೀಲವನ್ನು ಮೊನ್ನೆ ನಾನುಂಗಬೇಕೆಂದು ಬಂದಾಗ ಯಾವುದೋ ರೀತಿ ಪಾರಾಗಿ ಹೋಗಿರುವೆ. ಆದರೆ ಇನ್ನೊಂದು ಬಾರಿ ನೀ ಸಿಕ್ಕರೆ ನಿನ್ನ ಮೈ ಮೇಲರಿಗೆ ನನ್ನ ಆಸೆ ನಾನು ಈಡೇರಿಸಿಕೊಳ್ಳದಿದ್ದರೆ ನನ್ನ ಹೆಸರು ನರ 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 ಹಂತಕ ನರ ವ್ಯಾಘ್ರನೇ ಅಲ್ಲ.